ಕವನದ ಶೀರ್ಷಿಕೆ ನನ್ನ ಪ್ರೀತಿಯ ಹುಡುಗಿ. ಓ ನನ್ನ ಪ್ರೀತಿಯ ಹುಡುಗಿ, ಏನಿದು ಮೋಸ? ಆಗಿದ್ದೆನು ನಾನಿನ್ನ ಪ್ರೀತಿಯ ದಾಸ. ಅಂದು ಕೊಟ್ಟ ವಚನವು ಭ್ರಷ್ಟವಾಗಿ ಹೋಯಿತೆ. ನಿನ್ನ ಪ್ರೀತಿಯ ಸಕ್ಕರೆ ಮಣ್ಣು ಪಾಲಾಯಿತೆ. ವಿಧಿಯಾಟ ಎನ್ನಲೆ, ಶನಿ ಕಾಟ ಎನ್ನಲೆ. ನನ್ನ ಅಂಗೈಯಲ್ಲಿ ಬರೆದೆನು ನಿನ್ನ ಹೆಸರ, ಅಂಗೈಯು ಅಳತೈತಿ ಯಾವ ಬಂಧ. ನನ್ನಿ ಕಣ್ಣುಗಳಲ್ಲಿ ಕಂಡೆನು ನಿನ್ನ ರೂಪ, ಕಣ್ಣುಗಳು ಕುರುಡಾಯ್ತು ಯಾವ ಅನುಬಂಧ. ನಿನ್ನ ಹೆಸರು ಇರದೆ, ನಿನ್ನ ರೂಪವೂ ಇರದೆ, ನಿನ್ನ ಪ್ರೀತಿಯ ಉಸಿರೇ ಹೊರಟು ಹೋಯ್ತಲ್ಲೇ. ನನ್ನ ಎದೆಯಲ್ಲಿ ನಿನ್ನ ಮೋಸದ ನಾಟಕ ನಡೀತಲ್ಲೇ. ನನ್ನ ಪ್ರೀತಿಯ ಎದೆಯಲ್ಲಿ ನಿನ್ನ ಪ್ರೀತಿಯ ಸವಿಜೇನು ವಿಷವಾಗಿ ಹರಡಿತು ಎಂಥ ಮೋಸ. ನನ್ನ ಪ್ರೀತಿಯ ಹೃದಯವು ನಿನ್ನ ಮೋಸದ ಗುಂಡಿಗೆ ಬಲಿಯಾಗಿ ಹೋಯಿತು ಎಂಥ ಮೋಸ. ನನ್ನ ಬಾಳಿನ ದಾರಿ ಕಾಣಲೇ ಇಲ್ಲ, ನಿನ್ನ ಬದುಕಿನ ಬಣ್ಣ ತಿಳಿಯಲೇ ಇಲ್ಲ. ನನ್ನ ಬದುಕೆಂಬ ಬನವೆಲ್ಲ ಬಾಡಿದ ಹೂವಾಯಿತು. ಓ ನನ್ನ ಪ್ರೀತಿಯ ಹುಡುಗಿ, ಏನಿದು ಮೋಸ? ಆಗಿದ್ದೆನು ನಾನಿನ್ನ ಪ್ರೀತಿಯ ದಾಸ.